ನಮಸ್ಕಾರ, Akhanda Jyothishya ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಇವತ್ತಿನ ನಮ್ಮ ಈ ಕಾರ್ಯಕ್ರಮದಲ್ಲಿ ಕದಳಿ ವಿವಾಹ ಅಂದ್ರೆ ಏನು, ಇದರ ಪ್ರಯೋಜನಗಳೇನು, ಇದರ ಜೊತೆಗೆ ಕುಂಭ ವಿವಾಹ ಅಂದ್ರೆ ಏನು, ಇದರ ಪ್ರಯೋಜನಗಳೇನು, ಈ ಬಗ್ಗೆ ಸಾಕಷ್ಟು ಮಾತಾಡೋಣ. ಈ ಕುರಿತು ತಿಳಿಸಿಕೊಡಲು ಎಂದಿನಂತೆ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಾರೆ ವಿದ್ವಾನ್ ಶ್ರೀ ಶ್ರೀನಿಧಿ ಹೊಳ್ಳ ಗುರೂಜಿಯವರು. ಶ್ರೀಯುತರು ಪ್ರಖ್ಯಾತ ಜ್ಯೋತಿಷಿಗಳು ಹಾಗೂ ಮಾಂತ್ರಿಕರು. ಬನ್ನಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಗುರೂಜಿ, ಕಾರ್ಯಕ್ರಮಕ್ಕೆ ಸ್ವಾಗತ. ಗುರೂಜಿ, ನಾನು ಆಗಲೇ ಹೇಳಿದಾಗೆ ಈ ಕದಳಿ ವಿವಾಹ ಅಂದ್ರೆ ಏನು ಅಂತ.
ಕದಳಿ ಅಂತ ಹೇಳಿದರೆ ಬಾಳೆಹಣ್ಣು ಅಂತ ಹೇಳಿ, ಕದಳಿ ವಿವಾಹ ಅಂತ ಹೇಳಿದರೆ ಒಳ ಅರ್ಥ ಏನು ಅಂತ ಕೇಳಿದರೆ ಬಾಳೆ ಗಿಡದೊಟ್ಟಿಗೆ ಮದುವೆಯನ್ನು ಮಾಡುವಂಥದ್ದು. ಬಾಳೆ ಗಿಡಕ್ಕೆ ಲಕ್ಷ್ಮೀನಾರಾಯಣರನ್ನು ಆವಾಹನೆ ಮಾಡಿ ಆ ಒಂದು ಮನುಷ್ಯನ ಜಾತಕದಲ್ಲಿರ್ತಕ್ಕಂಥ ದೋಷಾದಿಗಳನ್ನು ನಿವೃತ್ತಿ ಮಾಡಿಕೊಳ್ಳೋದಕ್ಕೋಸ್ಕರವಾಗಿ ಯಾವ ದೋಷವನ್ನು, ಹಾಗೆ ಈ ವಿವಾಹಕ್ಕೆ ಪ್ರತಿಬಂಧಕವಾಗಿರುವಂಥ ಸಂದರ್ಭದಲ್ಲಿ ಈ ಮನುಷ್ಯನ ಜಾತಕದಲ್ಲಿ ಎರಡು ಮದುವೆ ಅಂತ ಹೇಳಿದರೆ ಈ ಕಳತ್ರ ಯೋಗ ಅನ್ನುವಂಥದ್ದು. ಕಳತ್ರ ಅಂತ ಹೇಳಿದರೆ ದ್ವಿಕಳತ್ರ ಯೋಗ, ಹಾಗೆ ತ್ರಿಕಳತ್ರ ಯೋಗ ಅನ್ನುವಂಥದ್ದು. ದ್ವಿಕಳತ್ರ ಅಂತ ಹೇಳಿದರೆ ಎರಡು ಮದುವೆ ಆಗುವಂಥದ್ದು ಅಥವಾ ಎರಡಕ್ಕಿಂತ ಹೆಚ್ಚು ಮದುವೆ ಆಗುವಂಥ ಯೋಗಗಳಿರುವಂಥದ್ದನ್ನು ನಾವು ಚಿಂತನೆ ಮಾಡಬೇಕಾಗ್ತದೆ. ಆ ಒಂದು ದೋಷಗಳು ಜಾತಕದಲ್ಲಿರುವಾಗ ಅದನ್ನು ನಾವು ಪರಿಹಾರ ಮಾಡಿಕೊಳ್ಬೇಕು ಅಂತಾದರೆ ಗಂಡು ಮಕ್ಕಳಿಗಾದರೆ ನಾವು ಕದಳಿ ವಿವಾಹಾದಿಗಳನ್ನು, ಹೆಣ್ಣು ಮಕ್ಕಳಿಗೆ ಕುಂಭ ವಿವಾಹಾದಿಗಳನ್ನು ಮಾಡಬೇಕು ಅಂತೇಳಿ. ಯಾಕೆ ಅಂತ ಕೇಳಿದರೆ ಈ ದೋಷಗಳು ಅನ್ನುವಂಥದ್ದು ಮನುಷ್ಯನ ವಿವಾಹದಲ್ಲಿ ಕಳತ್ರ ಯೋಗ ಅಂತ ಹೇಳಿ ಎರಡು ರೀತಿಯಾಗಿ ನಾವು ಚಿಂತನೆ ಮಾಡ್ಬೋದು. ಒಂದು ಪೂರ್ವಜನ್ಮದ ವಿಚಾರಗಳನ್ನು ವಿಮರ್ಶೆ ಮಾಡುವಾಗ ಪೂರ್ವಜನ್ಮದಲ್ಲಿ ಇಟ್ಟಂತಹ ಒಂದು ವಿವಾಹಕ್ಕೆ ಪ್ರ ಸಂಬಂಧಿತವಾಗಿರುವಂಥ ದೋಷಗಳೇನು ಮಾಡ್ತದೆ ಅಂತ ಕೇಳಿದರೆ ಈ ಒಂದು ಜನ್ಮದಲ್ಲಿ ಅದೇ ಸಮಯ ಅನ್ನುವಂಥದ್ದು ಬಂದಾಗ ಅವನಿಗೆ ಆ ತೊಂದರೆಗಳನ್ನೇ ಈ ಜನ್ಮದಲ್ಲೂ ಕೊಡ್ತಾ ಹೋಗ್ತದೆ. ಪೂರ್ವಪುಣ್ಯದಲ್ಲಿರುವಂತಹ ಅಂತ ಹೇಳಿದರೆ ಪೂರ್ವಜನ್ಮದಲ್ಲಿ ಮಾಡಿದಂಥ ಕೆಲಸಗಳು, ಅಲ್ಲಿ ಇಟ್ಟಂಥ ಸಂಕಲ್ಪಗಳು, ನಾ ಇಲ್ಲ ಈಗ ಹಿಂದೆ ನಾವು ಒಂದ್ಸಲ ಚಿಂತನೆ ಮಾಡಿದ್ವಿ, ನಾ ಅದೇ ಹುಡುಗಿಯನ್ನು ನಾನು ಮದುವೆ ಆಗಬೇಕು ಅಥವಾ ಈ ಹುಡುಗನನ್ನು ನಾನು ಮದುವೆ ಆಗಬೇಕು ಅನ್ನುವಂಥದ್ದು, ಅದು ಆಗ್ದಲೇ ಇದ್ದಾಗ ಮತ್ತೆ ಇನ್ನೊಂದು ಜನ್ಮದಲ್ಲಿ ಆ ಮದುವೆ ಅನ್ನುವಂಥದ್ದಾಗಿ ಕ ಕಡ್ದು ಹೋಗಿಬಿಡ್ತದೆ. ಆ ಒಂದು ಸಂದರ್ಭಕ್ಕೆ ಮಾತ್ರ ಆ ಯೋಗಗಳು ಅನ್ನುವಂಥದ್ದು ಬರ್ತದೆ. ಆಗ ಏನಾಗ್ತದೆ, ಈ ಹೆಂಡ ಗಂಡ ಹೆಂಡತಿಯರಲ್ಲಿ ಅತಿಯಾಗಿರ್ತಕ್ಕಂಥ ಜಗಳಗಳು ಬರುವಂಥದ್ದು, ಜಗಳಗಳು ಬಂದು ವೈಮನಸ್ಯ ಅನ್ನುವಂಥದ್ದು ಬಂದು ಅದು ದೂರ ಆಗುವಂಥದ್ದು. ಹಾಗೆ ಇನ್ನೊಂದೇನು ಅಂತ ಕೇಳಿದರೆ ಈ ಮದುವೆ ಆದಂಥ ನಂತರದಲ್ಲಿ ಈ ಕೆಲವೊಂದು ಜಾತಕಗಳನ್ನು ಕೂಡುವುದಿಲ್ಲ. ಜಾತಕ ಕೂಡಲಿಲ್ಲ ಅಂತಾದರೂ ಕೂಡಲೇ ಅದನ್ನು ನಾವು ಮಾಡಲಿಕ್ಕೆ ಹೋಗಬಾರ್ದು, ಸರ್ವಥಾ ಮಾಡಲಿಕ್ಕೆ ಹೋಗಬಾರ್ದು. ಮಾಡಿದರೆ ಏನಾಗ್ತದೆ, ಅನರ್ಥಗಳು ಉಂಟಾಗ್ತದೆ. ಯಾರಲ್ಲಿ ಆ ಕಳತ್ರ ಭಾವ ಅಂತ ಹೇಳಿದರೆ ಸಪ್ತಮ ಸ್ಥಾನದಲ್ಲಿರುವಂತಹ ದುಷ್ಟಗ್ರಹರು, ಆ ದುಷ್ಟಗ್ರಹರಿಗೆ ಸಂಬಂಧಿತವಾಗಿರ್ತಕ್ಕಂಥ ದೋಷಗಳು ಅನ್ನುವಂಥದ್ದು ನಿವೃತ್ತಿ ಆಗಬೇಕು. ಆಗ ಮಾತ್ರ ವಿವಾಹ ನಂತರದ ಜೀವನ ಅನ್ನುವಂಥದ್ದು ಸುಖಮಯವಾಗಿರ್ತದೆ. ಇಲ್ಲ ಅಂತಾದರೆ ಈ ದೋಷಾದಿಗಳು ಪ್ರಮಾಣ ಹೆಚ್ಚಾಗಿತ್ತು ಅಂತಾದರೆ ಏನಾಗ್ತದೆ ಅಂತ ಕೇಳಿದರೆ ಒಂದು ದಂಪತಿ ಸಮೇತ ಮರಣವನ್ನು ಹೊಂದ ಹೊಂದಬಹುದು. ಇಲ್ಲ ಅಂತ ಹೇಳಿದರೆ ಕೇವಲ ಮದುವೆ ಆದ ನಂತರ ಹುಡುಗ ತೀರಿ ಹೋಗ್ಬೋದು ಅಥವಾ ಹುಡುಗಿಯೇ ತೀರಿ ಹೋಗ್ಬೋದು. ಯಾಕೆ ಇದೆಲ್ಲ ಆಗ್ತದೆ? ಯಾಕಂದರೆ ನಾವು ಇವತ್ತಿನ ಕಾಲಘಟ್ಟದಲ್ಲಿ ಹಲವಾರು ಕಡೆ ಕೇಳಿರ್ತೇವೆ ಅಥವಾ ನಮ್ಮ ಸ ಸುತ್ತಮುತ್ತಲಿನ ಪರಿಸರದಲ್ಲಿ ಹೀಗೆ ಆದಂಥ ಕತೆಗಳನ್ನು ಸಮೇತ ನಾವು ಕೇಳಿರ್ತೇವೆ. ಯಾಕೆ ಈಗ ಆಗ್ತದೆ ಅಂತ ಕೇಳಿದರೆ, ಆ ಜಾತಕವನ್ನು ವಿಮರ್ಶೆ ಮಾಡಿ ನಾವು ಯಾವಾಗ ಮದುವೆ ಆಗೋದಿಲ್ಲ, ನಮಗೆ ಇಷ್ಟ ಬಂದಂಥ ರೀತಿಯಲ್ಲಿ ಶಾಸ್ತ್ರವನ್ನು ಬದಿಗಿಟ್ಟು ನಾವು ಮಾಡ್ತೇವೆ, ಆಗ ಈ ದೋಷಗಳೆಲ್ಲ ಬರ್ತದೆ. ಮತ್ತು ಮದುವೆಗೆ ಮದುವೆ ಆಗುವಂಥ ಸಂದರ್ಭಕ್ಕೆ ಮುಹೂರ್ತವೂ ಅಷ್ಟೆ. ಯಾಕೆ ಅಂತ ಕೇಳಿದರೆ, ಮುಹೂರ್ತ ಅನ್ನುವಂಥದ್ದು ಇಡುವಾಗ ಇಬ್ಬರು ಗಂಡ ಗಂಡು ಮತ್ತು ಹೆಣ್ಣಿನ ಜಾತಕಗಳನ್ನು ಜ್ಯೋತಿಷ್ಯರ ಹತ್ರ ವಿಮರ್ಶೆ ಮಾಡಿಸ್ಬೇಕಂತ ಉಂಟು. ಆ ಜ್ಯೋತಿಷ್ಯರ ಹತ್ರ ಯಾವಾಗ ವಿಮರ್ಶೆ ಮಾಡಿದಲ್ಲೇ ಹಾಗೆ ಹೋಗ್ತೇವೆ, ಅದು ಅನರ್ಥಗಳಾಗ್ತದೆ. ಪುಣ್ಯಕ್ಕೆ ಚೆನ್ನಾಗಿ ಜಾತಕ ಕೂಡಿದರೆ ಚೆನ್ನಾಗಿರ್ತಾರೆ, ಖುಷಿ. ಇಲ್ಲ ಅಂತ ಹೇಳಿದರೆ ಅನರ್ಥಗಳು ಹೇಗೆ ಉಂಟಾಗ್ತದೆ? ಯಾರ ಜಾತಕದಲ್ಲಿ ಆ ಸಪ್ತಮ ದೋಷ ಅನ್ನುವಂಥದ್ದುಂಟೋ ಅವರು ಮರಣ ಹೊಂದುವಂಥದ್ದು ಆಗ್ಬೋದು. ಅತೀ ದೋಷಗಳಿದ್ದರೆ ಆ ಮರಣವೇ ಹೊಂದಿಬಿಡ್ತಾರೆ. ಯಾಕೆ ಇದೆಲ್ಲ ಆಗ್ತದೆ ಆ ದೋಷಗಳು ಅನ್ನುವಂಥದ್ದು? ಮತ್ತು ಇನ್ನೊಂದು ಮದುವೆ ಅತೀ ಪ್ರಾಮುಖ್ಯತೆಯನ್ನು ಕೊಡುವಂಥದ್ದು ಈ ಮದುವೆಯ ಸಂದರ್ಭಗಳಲ್ಲಿ. ಮದುವೆಯ ಸಂದರ್ಭದಲ್ಲಿ ಗಂಡು ಹೆಣ್ಣಿನ ಜಾತಕಗಳನ್ನು ನಾವು ವಿಮರ್ಶೆ ಮಾಡಿ ಈ ಎರಡು ಜಾತಕಕ್ಕೆ ಈ ಒಂದು ಲಗ್ನ ಅನ್ನುವಂಥದ್ದು ಚಂದ ಇದೆ ಅಂತ ಹೇಳಿ ಹುಡುಕಿ ಹುಡುಕಿ ಇಟ್ಟಿರ್ತೇವೆ. ಅಲ್ಲೇನೋ ಆಯಿತು, ನಾವು ಮದುವೆ ಮದುವೆಯ ಸಮಯವನ್ನೇ ಬದಲಾವಣೆ ಆಯಿತು. ಈಗ ಐದು ಗಂಟೆಗೆ ಭಟ್ರು ಬೆಳಗ್ಗೆ ಮುಹೂರ್ತ ಕೊಟ್ಟಿದ್ರು ಅಂತ ಹೇಳಿದ್ರೆ, ಇಲ್ಲ ಭಟ್ರೆ ಆಗಲಿಲ್ಲ, ನಾವು ಹತ್ತು ಹನ್ನೆರಡು ಗಂಟೆಗೆ ಮುಹೂರ್ತ ಮಾಡಿದ್ವಿ ಅಂತ ಹೇಳಿದ್ರೆ ಅವೆಲ್ಲ ಏನಾಗ್ತದೆ, ಜೀವನದಲ್ಲಿ ಅದನ್ನು ಅನುಭವಿಸ್ಬೇಕಾಗ್ತದೆ. ಎಲ್ಲೋ ಒಂದಿನ ಎರಡು ದಿನ ಅಲ್ಲ, ಲೈಫ್ ಲಾಂಗ್ ಅನುಭವಿಸ್ಬೇಕಾಗ್ತದೆ. ಇನ್ನು ಕೆಲವೊಂದು ದುರ್ಮುಹೂರ್ತಗಳಲ್ಲಿ ಮದುವೆ ಮಾಡಿದಂಥ ಲೆಕ್ಕದಿಂದ ಆ ದಂಪತಿಗಳ ಮಧ್ಯೆ ವೈಮನಸ್ಸೆ ಬರಲಿಕ್ಕಿಂತ ಹೆಚ್ಚಾಗಿ ಸೌಮನಸ್ಯ ಬರಲಿಕ್ಕಿಂತ ಹೆಚ್ಚಾಗಿ ವೈಮನಸ್ಯ ಅನ್ನುವಂಥದ್ದು ಬರ್ತದೆ. ವೈಮನಸ್ಯ ಅಂತ ಹೇಳಿದ್ರೆ ಅವರಿಬ್ಬರಲ್ಲಿ ಯಾವಾಗಲೂ ಜಗಳ ಆಗುವಂಥದ್ದು, ಅವ್ರು ಮಾಡಿದಂಥ ಕೆಲಸಗಳು ಇವ್ರಿಗೆ ಆಗ್ದಲೇ ಇರುವಂಥದ್ದು. ಈ ರೀತಿ ಎಲ್ಲ ಕಾರಣಗಳನ್ನು ನಾವು ಬ ಯಾವುದು ಆಗಬಾರ್ದು ಅನ್ನುವಂಥದ್ದು ಇದೆಯೋ, ಮದುವೆಗೆ ಯಾವಾಗ ನಾವು ಮನೆಯಲ್ಲಿ ನಿಶ್ಚಯವನ್ನು ಮಾಡ್ತೇವೋ, ಇಲ್ಲ ನಾನಿನ್ನು ಮದುವೆ ನನ್ನ ಮಗನಿಗೆ ಅಥವಾ ಮಗಳಿಗೆ ಮದುವೆ ಮಾಡಬೇಕು ಅಂತ ಹೇಳಿ ಮೊದಲು ನಿಶ್ಚಯ ಮಾಡಿದಾಗ ಏನು ಮಾಡಬೇಕು, ಕುಲಗುರುಗಳ ಹತ್ರ ತೆಗೆದುಕೊಂಡೋಗಿ ಜಾತಕವನ್ನಿಟ್ಟು ಅಲ್ಲಿ ಪಾದಪೂಜೆ ಪಾದಪೂಜೆಯನ್ನು ಭಿಕ್ಷಾವಂದನೆಯನ್ನು ಮಾಡಿ ಅಲ್ಲಿಂದ ಆ ಪ್ರಸಾದವನ್ನು ತೆಗೆದುಕೊಂಡು ಆ ಗುರುಗಳ ಪ್ರಸಾದವನ್ನು ತಗೊಂಡು ನಂತರದಲ್ಲಿ ಜ್ಯೋತಿಷ್ಯರ ಹತ್ರ ಹೋಗಿ ಏನಾದರೂ ಸಮಸ್ಯೆಗಳಿದೆಯಾ ಅಂತ ಮೊದಲು ನೋಡಬೇಕು. ಏನು ಮಾಡಿರ್ತಾರೆ ಕೆಲವರು ಜಾತಕವನ್ನು ನೋಡಿರ್ತಾರೆ, ಗುರುಗಳೇ ಈ ಹುಡುಗನ ನೋಡ್ಬಿಟ್ಟಿದ್ದೀನಿ ಇವಾಗ, ಇವಳಿಗೆ ಯಾರು ಎರಡು ಮದುವೆ ಯೋಗ ಇದೆಯಂತೆ, ಒಂದು ಮದುವೆ ಬಾಳೆ ಗಿಡಕ್ಕೆ ಮಾಡಿಬಿಡಿ. ಸರ್ವತಾ ಆಗೋದಿಲ್ಲ. ಯಾಕೆ ಅಂತ ಕೇಳಿದರೆ, ಒಂದು ಹುಡುಗನನ್ನು ಹುಡುಗಿಯನ್ನು ನೀವು ಹೂ ಮುಡಿಸಿಯೋ ಅಥವಾ ನಾ ಈ ಹುಡುಗನನ್ನು ಮದುವೆ ಆಗ್ತೇನೆ ಅಂತ ಡಿಸೈಡ್ ಆದ್ರ ಮೇಲೆ ನಮಗೆ ಮಾನಸಿಕವಾಗಿ ಚಿಂತನೆ ಮಾಡಿದಾಗ ಮೊದಲನೇ ಮದುವೆ ಅದೇ ಆದಾಗಾಯಿತು, ನಾವಿಲ್ಲಿ ಎರಡನೇ ಮಾಡಿ ಮದುವೆ ಮಾಡಿದರೆ ಉಪಯೋಗ ಇಲ್ಲ. ಹಾಗಾಗಿ ಮೊದಲು ಮದುವೆಗೆಲ್ಲ ಮುಂಚಿತವಾಗಿ ಮೊದಲೇ ಈ ಕದಳಿ ವಿವಾಹಾದಿಗಳನ್ನು ಮಾಡಬೇಕಾದ್ರೆ ಮಾಡೋದು ಹೇಗೆ ಕದಳಿ ವಿವಾಹಾದಿಗಳನ್ನು? ವಿಶೇಷವಾಗಿ ಸೂರ್ಯ ಇದು ಶೋಭ ಪುರುಷರಿಗೆ ಸೂರ್ಯನಿಗೆ ಶಾಂತಿಗಳನ್ನು, ಹೆಣ್ಣು ಮಕ್ಕಳಿಗೆ ಶುಕ್ರನಿಗೆ ಶಾಂತಿಯನ್ನು ಮಾಡು ಮಾಡಿ ನವಗ್ರಹ ಹೋಮಾದಿಗಳನ್ನು ಮಾಡಿ ನವಗ್ರಹ ಧಾನ್ಯಾರಾಧನೆಗಳನ್ನು ಮಾಡಿ ನಂತರದಲ್ಲಿ ಒಂದು ಶುಭವಾಗಿರ್ತಕ್ಕಂಥ ಮುಹೂರ್ತದಲ್ಲಿ ಕದಳಿಗೆ ವಿವಾಹವನ್ನು ಮಾಡುವಂಥದ್ದು. ಒಂದು ಬಾಳೆಯ ಗಿಡವನ್ನು ತಂದು ಆ ಬಾಳೆ ಗಿಡಕ್ಕೆ ದೇವತಾ ವಾಹನಗಳನ್ನು ಮಾಡಿ ನಂತರದಲ್ಲಿ ಮಾನಸಿಕವಾಗಿ ನನಗೆ ನನ್ನ ಹೆಂಡತಿ ಇವಳೇ ಅನ್ನುವಂಥ ಭಾವನೆ ಬರಬೇಕು ಅವನಲ್ಲಿ. ಯಾಕೆ ಅಂತ ಕೇಳಿದರೆ ನಮಗೆ ಆ ಕಳತ್ರ ಭಾವ ಹೋಗುವುದೇ ಇದರಿಂದ. ಅವನಲ್ಲೇ ಆ ಭಾವನೆ ಇಲ್ಲ, ಏನೋ ಭಟ್ರು ಪೂಜೆ ಮಾಡ್ತಾ ಇದ್ದಾರೆ ನಾನು ಮಾಡಿಸ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳಿದರೆ ಆಗೋದಿಲ್ಲ. ನನ್ನ ಮದುವೆ ಆಗ್ತಿರುವುದು ಈ ಕದಳಿ ಒಟ್ಟಿಗೆ, ನಾನು ಇದು ಇದು ಇದೇ ನನ್ನ ಹೆಂಡತಿ ಅನ್ನುವಂಥ ಭಾವನೆ ಅವನಲ್ಲಿ ಯಾವಾಗ ಬರ್ತದೆ, ಆ ಮನಸ್ಸು ಅನ್ನುವಂಥದ್ದು ಆಗ ಸರಿ ಆಗ್ತದೆ. ಮನಸ್ಸಿಗೆ ಅವ ಫಸ್ಟ್ ಅವನು ಮನಸ್ಸಿನಿಂದ ಪೂಜೆ ಮಾಡಬೇಕು. ಆಗ ಆ ಕಳತ್ರ ಕಳತ್ರ ಅಂತ ಹೇಳಿದ್ರೆ ಹೋಗ್ಬಿಡೋದು ಅಂತೇಳಿ ಆ ಕಳತ್ರ ಭಾವ ಅನ್ನುವಂಥದ್ದು ಹೋಗಿಬಿಡ್ತದೆ. ಆಮೇಲೆ ಎರಡನೇ ಮದುವೆ ಆಗುವಂಥದ್ದು ಶಾಶ್ವತವಾಗಿರ್ತದೆ. ಆ ಕಾರಣದಿಂದ ಈ ಕದಳಿ ವಿವಾಹ ಅನ್ನುವಂಥದ್ದು ಅತಿ ಪ್ರಾಶಸ್ತ್ಯವನ್ನು ಕೊಟ್ಟಿರುವಂಥದ್ದು. ಇನ್ನು ಕೆಲವರು ನೋಡಿದ್ದೇವೆ ನಾವು, ಪಕ್ಕದ ಮನೆ ಮಂಜಮ್ಮ ಹೇಳಿದ್ರು ಅಂತ ಹೇಳ್ಬಿಟ್ಟು ಇವ್ರ ಮಗಂಗೂ ಕದಳಿ ವಿವಾಹ ಮಾಡಿದ್ರು, ಪಾಪ ಅವನಿಗೆ ಈಗ ಇರೋದೇ ಒಂದು ಮದುವೆ ಆಗೋ ಯೋಗ, ಈ ಕದಳಿ ವಿವಾಹ ಮಾಡೋದು ಅಂದ್ರೆ ಆ ಯೋಗನೂ ಹೋಯ್ತು. ಹಾಗಾಗಿ ಯಾರೋ ಹೇಳಿದಂಥ ಕೆಲಸಗಳನ್ನು ನೀವು ಕೇಳಬೇಡಿ. ನಿಮಗೆ ಆ ರೋಗ ಅಥವಾ ಆ ಬಾಧೆ ಇದ್ದರೆ ಅದಕ್ಕೆ ಔಷಧವನ್ನು ತಗೊಳ್ಳಿ, ಅದಕ್ಕೆ ಸಂಬಂಧಿತವಾಗಿರ್ತಕ್ಕಂಥ ಪರಿಹಾರಗಳನ್ನು ಮಾಡಿಕೊಳ್ಳಿ. ಅಕ್ಕಪಕ್ಕದ ಮನೆಯವರು ಹೇಳಿದರು ಅಂತ ಹೇಳಿ ನೀವು ನಾಳೆ ದಿನ ಇದನ್ನು ಮಾಡಿ ಇದರಿಂದ ಅನರ್ಥಗಳನ್ನು ಅನುಭವಿಸೋದು ಭಟ್ರು ಅನುಭವಿಸೋದಿಲ್ಲ, ಅನುಭವಿಸೋದು ನೀವೇ, ಪಕ್ಕದ ಮನೆಯವರು ಅನುಭವಿಸೋದಿಲ್ಲ, ಮತ್ತೆ ಪುನಃ ಅನುಭವಿಸೋದು ನೀವೇ. ಹಾಗಾಗಿ ಈ ಕು ಕದಳಿ ಕದಳಿಯನ್ನೇ ಯಾಕೆ ಶಾಸ್ತ್ರದಲ್ಲಿ ತೆಗೆದುಕೊಂಡರು ಅಂತ ಹೇಳಿದರೆ, ನಿಮಗೆ ಬಾಳೆ ಗಿಡಕ್ಕೆ ಬರುವುದು ಒಂದೇ ಗೊನೆ, ಹಾಗಾಗಿ ನಂತರದಲ್ಲಿ ಬಾಳೆಯ ಎಲ್ಲ ವಸ್ತುಗಳು ಉಪಯೋಗಕಾರಿಯೇ. ಬಾಳೆಯ ತೊಗಟೆಗಳನ್ನು, ಬಾಳೆ ದಿಂಡಿನ ತೊಗಟೆಗಳನ್ನು ಇದು ಮಾಡಿದರೆ ಕಿಡ್ನಿಯಲ್ಲಿರುವಂಥ ಕಲ್ಲಿನ ಅಂಶ ಹೋಗ್ತದೆ ಅನ್ನುವಂಥದ್ದು. ಅದರಿಂದ ಜೀರಿಗೆಗಳನ್ನೆಲ್ಲ ಹಾಕಿ ಆ ನೀರನ್ನು ಕುಡಿದಾಗ ಆ ದೋಷಗಳು ಅನ್ನುವಂಥದ್ದು ಆರೋಗ್ಯವೂ ಸರಿಯಾಗ್ತದೆ. ಮತ್ತು ಇನ್ನೊಂದೇನು ಅಂತ ಕೇಳಿದರೆ ಬಾಳೆ ಎಲೆ, ಎಲ್ಲದಕ್ಕೂ ಬಾಳೆ ಎಲೆ ಅನ್ನುವಂಥದ್ದು ನಾವು ಸನಾತನ ಹಿಂದೂ ಧರ್ಮದಲ್ಲಿ ಬಳಸ್ತೇವೆ. ಯಾಕೆ ಅಂತ ಕೇಳಿದರೆ ಅದರಲ್ಲಿ ಅಷ್ಟು ಔಷಧೀಯವಾಗಿರ್ತಕ್ಕಂಥ ಗುಣಗಳನ್ನು ಶಾಸ್ತ್ರದಲ್ಲಿ ಹೇಳಿದ್ದಾರೆ. ನೀವು ಹಾಗೆ ಅನ್ನ ಊಟ ಮಾಡಲಿಕ್ಕೂ ಬಾಳೆ ಎಲೆ ಮೇಲೆ ಊಟ ಅನ್ನವನ್ನು ಹಾಕಿ ಒಂದು ತೊಟ್ಟು ತುಪ್ಪವನ್ನು ಹಾಕಿ ಊಟ ಮಾಡಿದರೆ ಅದರಲ್ಲಿ ಬರುವಂತಹ ಸವಿಯೇ ಬೇರೆಯಾಗೇ ಇರ್ತದೆ. ಹಾಗೆ ನಂತರದಲ್ಲಿ ಇನ್ನು ಬಾಳೆ ದಿಂಡಿನಿಂದನೂ ಸಮೇತ ಹಲವಾರು ವಿಚಾರಗಳನ್ನು ಮಾಡ್ತಾರೆ. ಮತ್ತು ಬಾಳೆಗೊನೆಗೆ ಒಂದೇ ಒಂದೇ ಒಂದು ಗೊನೆ ಬರುವುದು, ಐದಾರು ಗೊನೆ ಬರುವುದಿಲ್ಲ.
ಹ್ಮ್
ಹಾಗಾಗಿ ಬಾಳೆ ಗಿಡವನ್ನೇ ಯಾಕೆ ತಗೊಂಡ್ರು ಅಂತ ಕೇಳಿದರೆ ಅಲ್ಲಿ ಮತ್ತಿನ್ಯಾವುದೇ ಪುನರ್ಜನ್ಮಗಳು ಆ ಒಂದು ಭಾಗದಿಂದನೂ ಬರಬಾರ್ದು ಅಂತ. ಯಾಕೆ ಅಂತ ಕೇಳಿದರೆ ಶಾಸ್ತ್ರಕಾರರು ಒಂದೊಂದನ್ನು ಮಾಡುವಾಗ ಸುಮ್ಮನೆ ಯಾವುದೋ ಎದುರುಗಡೆ ಬಾಳೆ ಗಿಡ ಇತ್ತು, ಹೇ ಈ ಬಾಳೆ ಗಿಡಕ್ಕೆ ಮದುವೆ ಮಾಡಿಬಿಟ್ಟು ಶಾಸ್ತ್ರ ಮಾಡಿಬಿಡುವ, ಇನ್ನು ಮುಂದಿನ ಜನ ಇದನ್ನು ಪೂಜೆ ಮಾಡಿದ್ರು ಅಂದ್ರೆ ಸರಿ, ಅದಕ್ಕೊಂದು ಅರ್ಥ ಬೇಕಲ್ಲ, ಅದಕ್ಕೆ ಅರ್ಥ ಬರುವಂಥದ್ದೆಲ್ಲಿ?
ಹ್ಮ್ ಹೌದು.
ಮತ್ತು ಅದು ಅದು ಇಷ್ಟು ಕದಳಿ ಪ್ರಿಯ ಅಂತ ಹೇಳುವಂಥದ್ದು ಗಣಪತಿಗೆ, ಆ ಗಣಪತಿಯು ಈ ಕದಳಿ ಪ್ರಿಯ ಅಂತೇಳಿಯೇ ಹೇಳಿದ್ದಾರೆ.
ಹ್ಮ್
ಹಾಗಾಗಿ ಮತ್ತೆ ಆ ಒಂದು ಭಾಗ ಅನ್ನುವಂಥದ್ದು ವಿಶೇಷವಾಗಿರುವಂಥದ್ದು ಅಂತ ಹೇಳಿ. ನಂತರದಲ್ಲಿ ಇನ್ನು ಹೆಣ್ಣು ಮಕ್ಕಳಿಗೆ ಕುಂಭವಿವಾಹಾದಿಗಳನ್ನು ಮಾಡುವಂಥದ್ದು, ಶುಕ್ರನನ್ನು ವಿಶೇಷವಾಗಿ ಆವಾಹನೆ ಮಾಡಿ ತದನಂತರದಲ್ಲಿ ಲಕ್ಷ್ಮೀನಾರಾಯಣರನ್ನು ಅದರಲ್ಲಿ ಆವಾಹನೆ ಮಾಡಿ ಆ ಒಂದು ಹೆಣ್ಣು ಮಗುವನ್ನು ಲಕ್ಷ್ಮೀನಾರಾಯಣರಿಗೆ ಧಾರೆ ಎರೆದು ಕೊಟ್ಟರು ಅನ್ನುವಂಥ ಭಾವನೆ ಮಾಡಿಕೊಂಡು ಆ ಮದುವೆಗಳನ್ನು ಮಾಡಿ ನಂತರದಲ್ಲಿ ಆ ಕುಂಭವನ್ನು ಛೇದನ ಮಾಡಿಬಿಡುವುದು ಅಂತೇಳಿ. ಅರ್ಥಾತ್ ಆ ಒಂದು ಜೀವ ಅನ್ನುವಂಥದ್ದು ಹೋದ ಜನ್ಮದ ಆ ಮದುವೆ ಆಗಿ ಆ ಬಾಳೆಗಿಡವನ್ನು ಕಟ್ ಮಾಡಿ ಹಾಕೋದು ಅಥವಾ ಆ ಕುಂಭವನ್ನು ಹೊಡೆದಾಕೋದು ಯಾಕೆ ಅಂತ ಕೇಳಿದರೆ, ಒಂದು ತೊಂದರೆ ಇರುವಂಥ ಸಂಬಂಧಗಳು ಅನ್ನುವಂಥದ್ದೇನಾಯಿತು, ಅಲ್ಲಿಂದ ಅದು ನಿವೃತ್ತಿ ಆಯಿತು, ಇನ್ನದು ನಮಗೆ ಹುಟ್ಟಲಿಕ್ಕೆ ಸಾಧ್ಯತೆ ಇಲ್ಲ ಅನ್ನುವಂಥದ್ದು. ಇನ್ನೊಂದೇನಾಗ್ತದೆ ಕೇಳಿದರೆ, ಎಷ್ಟೋ ಈ ಕಾಮನಾ ಇಚ್ಛೆಗಳು ಈ ಪೂರ್ವಜನ್ಮದಲ್ಲಿ ಪ ಪಂಚಮ ಸ್ಥಾನವನ್ನು ನಾವು ಚಿಂತನೆ ಮಾಡಲಾಗಿ ಪೂರ್ವ ಪುಣ್ಯ ಸ್ಥಾನದಲ್ಲಿ ಏನಾಗ್ತದೆ ಅಂತ ಕೇಳಿದರೆ, ಒಂದೊಂದು ಆಸೆಗಳನ್ನು ಇಟ್ಕೊಂಡಿರ್ತಾರೆ. ಮನುಷ್ಯನಾದವನು ಅವನ ವಯಸ್ಸಿಗೆ ತಕ್ಕಂತೆ ಅವನ ಆಸೆಗಳು ಅನ್ನುವಂಥದ್ದು ಬದಲಾವಣೆ ಆಗ್ತಾ ಹೋಗ್ತದೆ. ಅವನ ಪ್ರೌಢಾವಸ್ಥೆಗೆ ಬಂದು ಮದುವೆಯ ಸಂದರ್ಭದಲ್ಲಿ ಒಂದು ಸ್ತ್ರೀಯನ್ನು ವರಿಸಬೇಕು ಅನ್ನುವಂಥ ಚಿಂತನೆಯನ್ನು ಮನಸ್ಸಿನಲ್ಲಿ ಮಾಡಿ, ನಾನು ಆಗಲೇಬೇಕು ಅನ್ನುವಂಥದ್ದು ಯೋಚನೆ ಮಾಡಿ ಪುನಃ ಪುನಃ ಪ್ರಯತ್ನ ಮಾಡಿ ಆಗದಲ್ಲೇ ಇದ್ದಾಗ ಏನಾಗ್ತದೆ, ಆ ಆಸೆ ಅನ್ನುವಂಥದ್ದು ಅಲ್ಲೇ ಉಳಿದಿರ್ತದೆ ಆತ್ಮದಲ್ಲಿ. ಆ ದೋಷಗಳೆಲ್ಲ ಯಾವಾಗ ಅಂತ ಕೇಳಿದರೆ, ಈ ಜನ್ಮದಲ್ಲಿ ಪುನಃ ಹುಟ್ಟಿ ಅವನು ಮದುವೆಯ ಸಂದರ್ಭಕ್ಕೆ ಬಂದಾಗ ಅಲ್ಲಿ ಪಟ್ಟಂಥ ಆಸೆ ಅನ್ನುವಂಥದ್ದು ಇಲ್ಲೆಲ್ಲೋ ಈ ದೋಷಾದಿಗಳು ಇರುವಂಥ ರೀತಿಯಲ್ಲಿ ಮದುವೆ ಆಗಿ ಹೋಗ್ಬಿಡ್ತದೆ ಅಥವಾ ಡೈವರ್ಸ್ ಆಗಿ ಹೋಗ್ಬಿಡ್ತದೆ. ಆ ಒಂದು ಜೀವ ಅನ್ನುವಂಥದ್ದು ಈ ಈ ಗಂಡಿನ ಯೋನಿಯಲ್ಲಿಯೋ ಹೆಣ್ಣಿನ ಯೋನಿಯಲ್ಲಿಯೋ ಸೇರ್ಪಡೆಯಾಗಿ ಆ ಒಂದು ಆಸೆಯನ್ನು ಅಲ್ಲಿ ತೀರಿಸ್ಕೊಂಡು ಅದು ನಿವೃತ್ತಿ ಆಗ್ಬಿಡ್ತದೆ. ಹಾಗೆ ಆ ರೀತಿ ಆಗಿರ್ತಕ್ಕಂತಹ ಈ ಸೂಕ್ಷ್ಮವಾಗಿರ್ತಕ್ಕಂಥ ದೋಷಗಳಿರಬಹುದು, ಅಥವಾ ಆ ರೀತಿಯಾಗಿರ್ತಕ್ಕಂಥ ಚಿಂತನೆಗಳನ್ನು ಮಾಡಿ ಆಸೆಗಳನ್ನು ಇಟ್ಕೊಂಡಂಥದ್ದಿರ್ಬೋದು. ಈ ಕದಳಿ ವಿವಾಹವನ್ನು ಮಾಡುವಾಗ ಅವೆಲ್ಲ ಬರ್ತದಂತ ಇಲ್ಲಿ ಎಲ್ಲದು ಎಂಥ ದೋಷಗಳು ಮದುವೆಗೆ ಸಂಬಂಧಿತವಾಗಿರುವಂಥದ್ದಿದ್ರು ಈ ಕುಂಭ ವಿವಾಹಾದಿಗಳನ್ನು ಕದಳಿ ವಿವಾಹ ಮಾಡುವಾಗ ಅದ್ರ ಜೊತೆ ಬಂದು ಸಂಯೋಜನೆ ಆಗಿಬಿಡ್ತದೆ. ಆಗ ನಾವು ಅದಕ್ಕೆ ಶಾಸ್ತ್ರ ರೀತಿಯಲ್ಲೆಲ್ಲ ಪೂಜೆ ಮಾಡಿದಾಗ ಏನಾಗ್ತದೆ ಅಂತ ಕೇಳಿದರೆ ಆ ದೋಷ ಅನ್ನುವಂಥದ್ದು ಹೋಗ್ಬಿಡ್ತದೆ. ಮತ್ತು ಎರಡನೇ ಮದುವೆ ಆಗುವಂಥದ್ದು ಶಾಶ್ವತವಾಗಿರ್ತದೆ. ಎರಡನೇ ಮದುವೆ ಆಗೋದು ಹುಡುಗನೋ ಹುಡುಗಿ ಜೊ ಹುಡುಗ ಹುಡುಗಿ ಜೊತೆ, ಹುಡುಗಿ ಹುಡುಗನ ಜೊತೆ ಮದುವೆ ಆಗುವಂಥದ್ದು. ಅಲ್ಲಿ ಯಾವುದೇ ವೈಮನಸ್ಯಗಳು ಬರಬಾರ್ದು, ಅದು ವಿವಾಹದ ನಂತರದ ಜೀವನ ಸುಖಮಯವಾಗಿರಬೇಕು ಅಂತ ಹೇಳಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇದಕ್ಕೆ ವಿಶೇಷವಾಗಿರ್ತಕ್ಕಂಥ ಅರ್ಥಗಳನ್ನು ಕೊಟ್ಟಿದ್ದಾರೆ.
ಖಂಡಿತ ಗುರುಜಿ. ಒಬ್ರು ಕಾಲರ್ ಇದ್ದಾರೆ, ಸುಮಿತ್ರಾ ಅಂತ, ಮಾತಾಡ್ಸೋಣ. ನಮಸ್ತೆ ಮಾ,
ನಮಸ್ಕಾರ ಮೇಡಮ್,
ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಬೆಂಗಳೂರಿಂದ.
ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗನ ಬಗ್ಗೆ ಕೇಳಬೇಕಿತ್ತು.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿಮಾ.
ಇಪ್ಪತ್ತು ಏಳು ಎರಡು ಸಾವಿರದ ಏಳು,
ಇಪ್ಪತ್ತು ಏಳು ಎರಡು ಸಾವಿರದ ಏಳು. ಟೈಮಿಂಗ್ಸ್ ಹೇಳಿ.
ಬೆಳಗ್ಗೆ ಹನ್ನೊಂದು ಮೂವತ್ತು.
ಬೆಳಿಗ್ಗೆ ಹನ್ನೊಂದು ಮೂವತ್ತು. ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಮಾ.
ಎರಡು ಸಾವಿರದ ಏಳಲ್ಲ?
ಹಾಂ, ಇಪ್ಪತ್ತು ಏಳು ಎರಡು ಸಾವಿರದ ಏಳು.
ನಮಸ್ಕಾರ ಸ್ವಾಮೀಜಿ.
ಹಾಂ, ಹೇಳಿ, ಎಂಥ ವಿಷಯ ಕೇಳಬೇಕಿತ್ತ?
ಸ್ವಾಮೀಜಿ, ಅವನ ಭವಿಷ್ಯದ ಬಗ್ಗೆ ಸ್ವಲ್ಪ ಕೇಳಬೇಕಿತ್ತು.
ಭವಿಷ್ಯ ಉಂಟು ನಿಮಗೇನು ಇದಮಿತ್ತಮ್ ಏನನ್ನ ಕೇಳಬೇಕು ಅಂತ ಮನಸ್ಸಿನಲ್ಲಿ ಉಂಟೀಗ?
ಅದೇ ಅವನು ಸ್ವಲ್ಪ ಹೇಳಿದ ಮಾತು ಕೇಳ್ತಾ ಇಲ್ಲ, ತುಂಬಾ ಹಠ ಮಾಡ್ತಾನೆ, ಓದೋದು ಸ್ಟಾಪ್ ಮಾಡ್ದ, ಅದಕ್ಕೆ ಅವ್ನು ಮಾಡಿ.
ಹ್ಞೂ ಏ ಏನು ಮಾಡ್ತಾ ಇದ್ದಾನೀಗ?
ಇವಾಗ ಕಾಲೇಜ್ ಹೋಗ್ತಿಲ್ಲ ಸ್ವಾಮೀಜಿ, ಮನೆಗೆ ಇದ್ದಾನೆ.
ಹ್ಞೂ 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 ನೋಡಿ, ಈ ವರ್ಷ ಅನ್ನುವಂಥದ್ದು ಅವನಿಗೆ ಸ್ವಲ್ಪ ಅತಿಯಾಗಿರ್ತಕ್ಕಂಥ ದೋಷಗಳು.
ಹ್ಞೂ
ಎರಡು ಸಾವಿರದ ಇಪ್ಪತ್ತಾರು ತನಕನೂ ಸಮೇತ ಅವನಿಗೇನಾದರೂ ಆರೋಗ್ಯದಲ್ಲಿ ತೊಂದರೆ ಆಗುವಂಥದ್ದು, ಅಥವಾ ಇಲ್ಲ ಅಂತ ಹೇಳಿದರೆ ಇರುವಂಥ ಓಡಾಡುವಂಥ ದಾರಿಯಲ್ಲಿ ತೊಂದರೆ ಆಗುವಂಥದ್ದು, ಅಥವಾ ಹಣದ ವಿಚಾರಗಳಲ್ಲಿ ತೊಂದರೆ ಆಗುವಂಥದ್ದು, ಸ್ವಲ್ಪ ಇವ ಸ್ವಯಂಕೃತ ಅಪರಾಧಗಳನ್ನು ಮಾಡಿ ಅದರಿಂದ ನೋವನ್ನು ಅನುಭವಿಸುವಂಥದ್ದು, ಇದೆಲ್ಲ ಕಾಣಿಸ್ತಾ ಇದೆ.
ಹ್ಞೂ. ಹಾಂ.
ಮತ್ತು ಸ್ವಯಂಕೃತ ಅಪರಾಧಗಳು, ವ್ಯಸನಕ್ಕೆ ಗುರಿಯಾಗುವಂಥದ್ದು, ಸ್ನೇಹಿತ ವರ್ಗದಿಂದ ಅತಿಯಾಗಿರ್ತಕ್ಕಂಥ ಕೆಲವೊಂದು ಬೇಡದ ವಿಷಯಗಳಿಗೆ ತಲೆ ಹಾಕುವಂತೆ ಯೋಗಗಳು ಬರುವಂಥದ್ದೆಲ್ಲ ಇವನ ಜಾತಕದಲ್ಲಿ ಈಗ ಗೋಚರಕ್ಕೆ ಬರ್ತಾ ಉಂಟು.
ಹಾಂ.
ಇದೆಲ್ಲವನ್ನ ಮತ್ತೆ ಮಾತಾಪಿತರಲ್ಲೆಲ್ಲ ಹಣಕ್ಕಾಗಿ ಪೀಡಿಸುವಂಥದ್ದು, ಈ ರೀತಿ ಎಲ್ಲ ದೋಷಗಳೆಲ್ಲ ಇವನಿಗೆ ಈಗೀಗ ಶುರು ಆಗ್ತಿರೋದು.
ಹಾಂ.
ಇದು ಮುಂಚೆ ಹೀಗಿರಲಿಲ್ಲ ಅವನು. ಈ ಒಂದು ವರ್ಷದಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಎಂಡ್ ನವೆಂಬರಲ್ಲಿ ಸ್ವಲ್ಪ ಅವನಿಗೆ ಆರೋಗ್ಯ ಸಮಸ್ಯೆ ಆಯ್ತಲ್ವಾ,
ಹಾಂ.
ಹಾಗಾಗಿ ಆ ಸಂದರ್ಭದಿಂದ ಈ ಸ್ವಲ್ಪ ವಿಕೋಪ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಹೇಳಿದ್ದಕ್ಕೆಲ್ಲ ವಿರುದ್ಧ ಮಾಡೋದು, ಮಾತುಗಳನ್ನು ಕೇಳುವುದಿಲ್ಲ.
ಹೌದು. ಹೌದು.
ಸ್ವಲ್ಪ ಇವನಿಗೆ ತೊಂದರೆಗಳು ತುಂಬ ಇದೆ. ಆಕ್ಸಿಡೆಂಟ್ ಆಗೋದು ಅಥವಾ ಆರೋಗ್ಯದಲ್ಲಿ ಏನೋ ಒಂದು ಸ್ವಲ್ಪ ದೊಡ್ಡ ತೊಂದರೆಗಳು ಬರೋದು, ಈ ರೀತಿದೆಲ್ಲ ಆಗುವಂಥ ಚಾನ್ಸಸ್ ಇದೆ.
ಹಾಂ.
ಸ್ವಲ್ಪ ಒಮ್ಮೆ ನೇರವಾಗಿ ಬಂದು ಭೇಟಿ ಮಾಡಿ ಅದಕ್ಕೆ ಸಂಬಂಧಿತವಾಗಿರ್ತಕ್ಕಂಥದ್ದು ಏನು ಪರಿಹಾರ ಮಾಡಬೇಕು ಅನ್ನುವಂಥದ್ದು ಹೇಳ್ತೇನೆ. ಸ್ವಲ್ಪ ಸೂಕ್ಷ್ಮ ವಿಷಯಗಳಿರೋದ್ರಿಂದ ನಾವಿಲ್ಲಿ ವಾಹಿನಿಯಲ್ಲಿ ಎಲ್ಲರ ಮುಂದೆ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ.
ಹಾಂ.
ಸದ್ಯದ ಪರಿಸ್ಥಿತಿ ಪರಿಸ್ಥಿತಿಗೆ ಕುಲದೇವರನ್ನು ಆರಾಧನೆ ಮಾಡಲಿಕ್ಕೆ ಹೇಳಿ, ಅಥವಾ ಕುಲದೇವತಾ ದರ್ಶನವನ್ನು ಅವನ ಕೈಲಿ ಮಾಡಿಸಿ,
ಹಾಂ.
ಅವನ ಹೆಸರಿನಲ್ಲಿ ಸ್ವಲ್ಪ ಅಮ್ಮನವರಿಗೆ ಅಥವಾ ಸುಬ್ರಹ್ಮಣ್ಯನಿಗೆ ಸ್ವಲ್ಪ ಸೇವೆಗಳನ್ನು ಕೊಡ್ತಾ ಬನ್ನಿ.
ಆಯ್ತು ಸ್ವಾಮಿ.
ಇದು ಸ್ವಲ್ಪ ತೊಂದರೆ ಇದೆ, ಅವನನ್ನು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋಬೇಕಿಲ್ಲ ಅಂತ ಮ ಏನೋ ತೊಂದರೆಗಳಾಗ್ತದೆ. ಆಯ್ತಾ?
ಆಯ್ತು ಸ್ವಾಮಿ.
ಓಕೆ, ಧನ್ಯವಾದ ಸುಮಿತ್ರಾ ಅವರೇ ಕರೆ ಮಾಡಿದ್ದಕ್ಕೆ.
ಆಯ್ತು, ಒಳ್ಳೇದಾಗಲಿ.
ಇನ್ನೊಬ್ರು ಕಾಲರ್ ಇದ್ದಾರೆ ಗುರುಜಿ, ದೇವರ್ಷಿ ಅಂತ ಮಾತಾಡ್ಸೋಣ. ನಮಸ್ತೆ. ನಮಸ್ತೆ. ನಮಸ್ತೆ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ನಮಸ್ತೆ ದೇವರ್ಷಿ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಓಕೆ, ಸಂಪರ್ಕ ಕಡಿತವಾಗಿದೆ ಗುರುಜಿ.
ಇಲ್ಲ,
ಇನ್ನು ಈ ಸುಖಮಯ ದಾಂಪತ್ಯ ಜೀವನಕ್ಕೆ ದೈವಿಕ ಪರಿಹಾರಗಳೇನು ಅಂತ?
ಸುಖಮಯವಾಗಿರ್ಬೇಕಂತಾದರೆ ಮೊದಲು ಜಾತಕಾದಿಗಳನ್ನು ವಿಮರ್ಶೆ ಮಾಡ್ದಲೆ. ನಾವೀಗ ಬೆಲ್ಲವನ್ನು ತಗೊಂಡು ಬಾಯಲ್ಲಿಟ್ಟು ಸಿಹಿಯಾಗಿ ನೀನು ಈ ಸ್ಟಾರ್ಟ್ ಮಾಡು ಅಂತ ಹೇಳಬೇಕಂತಿಲ್ಲ. ಈ ದೋಷಗಳನ್ನು ಮಾಡಿದರೆ ನಮಗೆ ಆ ತೊಂದರೆಗಳನ್ನುವಂಥದ್ದು ಬರುವಂಥದ್ದು ಸಹಜ. ಇನ್ನೊಂದು, ಮದುವೆ ಮುಂಚಿತವಾಗಿಯೇ ನಾವು ಚಿಂತನೆ ಮಾಡಬೇಕು. ಮದುವೆಯ ವಿಚಾರಗಳಿಂದನೇ ಚಿಂತನೆ ಮಾಡಿದಾಗ ನಾವು ಸುಖಮಯವಾಗಿರ್ತೇವೆ. ಇಲ್ಲ ಅಂತ ಹೇಳಿದಾಗ ಏನು ಮಾಡಬೇಕು ಅಂತ ಕೇಳಿದರೆ, ಆ ಸಂದರ್ಭಕ್ಕಾದರೂ ಇರುವಂಥ ಯಾವ ದೋಷವನ್ನು ಜಾತಕದಲ್ಲಿ ಹೇಳಿದ್ದಾರೋ ಅಥವಾ ಜಾ ಜಾತಕದಲ್ಲಿ ಉಂಟೋ ಅದಕ್ಕೆ ಸರಿಯಾಗಿರುವಂಥ ಔಷಧಗಳನ್ನು ಮಾಡಬೇಕು. ಆ ಔಷಧಗಳನ್ನು ಮಾಡಿ ನಂತರದಲ್ಲಿ ಸ್ವಲ್ಪ ಈ ಲಕ್ಷ್ಮೀನಾರಾಯಣ ದೇವರನ್ನು, ತದನಂತರದಲ್ಲಿ ಸ್ವಲ್ಪ ಈ ವಿವಾಹಪ್ರದವಾಗಿರ್ತಕ್ಕಂಥ ಮಂತ್ರಗಳನ್ನು, ಮತ್ತು ಈಗ ಕೆಲವೊಂದು ಸ್ತೋತ್ರಾದಿಗಳನ್ನು ಪಠನೆ ಮಾಡುವಂಥದ್ದು, ಈ ಲಕ್ಷ್ಮೀ ನರಸಿಂಹ ಕರಾವಲಂಬ ಸ್ತೋತ್ರ ಅನ್ನುವಂಥದ್ದೆಲ್ಲ ಇದೆ. ಅದೆಲ್ಲ ಏನು ಅಂತ ಕೇಳಿದರೆ ಶಂಕರಾಚಾರ್ಯರು ವಿಶೇಷವಾಗಿ ಕೆಲವೊಂದು ತೊಂದರೆಗಳಾಗಬಾರ್ದು ಅಥವಾ ಆಗತಾವಿವ ಸಂಪೃತ್ತಮ್ ಅದಕ್ಕೆಲ್ಲ ಹೇಳಿರುವಂಥದ್ದು, ಅದನ್ನು ಪಠನೆ ಮಾಡಬೇಕು.
ಖಂಡಿತ ಗುರುಜಿ. ಒಬ್ರು ಕಾಲರ್ ಇದ್ದಾರೆ, ಶರಣು ಅಂತ ಮಾತಾಡ್ಸೋಣ. ನಮಸ್ತೆ,
ನಮಸ್ತೆ ಮೇಡಮ್.
ಎಲ್ ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ಗುರು ಯಾದಗಿರಿಯಿಂದ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಬಗ್ಗೆನೇ ಕೇಳಬೇಕಾಗಿತ್ತು ಮೇಡಮ್.
ನಿಮ್ಮ ಡೇಟ್ ಆಫ್ ಬರ್ತ್ ಹೇಳಿ ಸರ್.
ನಿಮ್ಮ ಡೇಟ್ ಆಫ್ ಬರ್ತ್ ಅಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ ಮೇಡಮ್, ಹಳ್ಳಿಯಲ್ಲಿ ಎಲ್ಲ ಬರ್ದಿರಲ್ಲ, ಆ ಟೈಮಲ್ಲಿ ಬರ್ದಿಲ್ಲ.
ಓಕೆ ಸರ್, ಗುರೂಜಿ ಇದ್ದಾರೆ, ಮಾತನಾಡಿ.
ನಮಸ್ತೆ,
ನಮಸ್ತೆ ಗುರೂಜಿ.
ಹೇಳಿ, ಏನು ವಿಷಯ ಕೇಳಬೇಕಿತ್ತು?
ಹೇಳಿ, ಗುರೂಜಿ ಇದ್ದಾರೆ, ಮಾತನಾಡಿ.
ಹಲೋ,
ಹಲೋ.
ಹಾಂ ಹೇಳಿ, ನೀವು ಮಾತಾಡಿ, ಇಲ್ಲಿ ನೋಡ್ಕೊಂಡು ಮಾ ಅಲ್ಲಿ ಟಿ ವಿ ನೋಡಬೇಡಿ, ಇಲ್ಲಿ ಮಾತಾಡಿ ಆಯಿತಾ?
ಇಲ್ಲ ಗುರು, ನಮ್ಮ ಬಗ್ಗೆ ತಿಳ್ಕೊಬೇಕಾಗಿತ್ತು ಗುರುಜಿ. ಡೇಟ್ ಆಫ್ ಬರ್ತ್
ಏನು ವಿಷಯವನ್ನು ಕೇಳಬೇಕಿತ್ತು?
ನಮ್ಮ ಭವಿಷ್ಯದ ಬಗ್ಗೆ Guruji. Date of birth school ಪ್ರಕಾರ ಮೂವತ್ತ ಐದು ವರ್ಷ ಗುರೂಜಿ. ಡೇಟ್ ಆಫ್ ಬರ್ತ್ ತೊಂಬತ್ತೊಂದು ಅಂತ ಹೇಳಿದ್ದಾರೆ.
ಸರಿ, ಏನು ಕೆಲಸ ಮಾಡ್ತಾ ಇದ್ದೀರಾ ಈಗ?
ಟಿ ವಿ ನೋಡ್ಕೊಂಡು ಮಾತಾಡಬೇಡಿ.
ಹಲೋ.
ಏನು ಕೆಲಸ ಮಾಡ್ತಾ ಇದ್ದೀರಾ ನೀವೀಗ?
ಏನಿಲ್ಲ ಗುರುಜಿ, ಮನೇಲಿ ಹೊಲ ಮನೆ ಇದೆ, ಸ್ವಲ್ಪ ಹೊಲ ನೋಡ್ಕೊಂಡಿದ್ದೀವಿ.
ಹಾಂ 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 ಈಗ ನೋಡಿ, ಒಂದು ಇಲ್ಲಿ ನೀವು ಫೋನ್ ಮಾಡಿದಂಥ ಸಮಯಕ್ಕೆ ನೀ ತೊಂದರೆಗಳು ಕಾಣಿಸ್ತಿರುವಂಥದ್ದೇನು ಅಂತ ಕೇಳಿದರೆ, ಈ ಕುಟುಂಬದ ಕುಲದೇವರು ಕುಟುಂಬದ ಕುಲದೇವರು ಮತ್ತು ಸರ್ಪ, ಈ ನಾಗನನ್ನು ಹೊಡೆದು ಹಾಕಿದಂಥದ್ದು ಅಥವಾ ಸರ್ಪನನ್ನು ವಧೆ ಮಾಡಿದಂಥದ್ದು ಅಥವಾ ಸರ್ಪನ ಜಾಗವನ್ನು ವಾಸ ಮಾಡುವಂಥ ಜಾಗಕ್ಕೆ ತೊಂದರೆ ಮಾಡಿದಂಥದ್ರಿಂದ ಕೆಲವೊಂದೆಲ್ಲ ತೊಂದರೆಗಳು ಕಾಣಿಸ್ತಾ ಇದೆ.
ಹಲೋ. ಹಾಂ, ಹೌದು
ಮತ್ತು ಕುಲದೇವತೆ ಅನ್ನುವಂಥದ್ದು ಅನಾದಿ ಕಾಲದಲ್ಲಿ ಆರಾಧನೆ ಮಾಡ್ತಿದ್ದಂಥ ಕುಲದೇವತೆಗೂ ಅಥವಾ ನೀವೀಗ ಅದನ್ನು ಅನುಕೂಲಕ್ಕಾಗಿ ಬದಲಾವಣೆ ಮಾಡಿದಂಥದ್ದು ಏನೋ ಕಾಣಿಸ್ತಾ ಉಂಟು,
ಹೌದು ಹೌದು
ಆಯಿತಾ? ಮತ್ತು ಇನ್ನೊಂದು, ಈ ಕುಜನ ವಿಷಯವಾಗಿ ಭೂಮಿ ಭೂಮಿ ಸಂಬಂಧಿತವಾಗಿರುವಂಥ ದೋಷಗಳು ಅನ್ನುವಂಥದ್ದು ಹೆಚ್ಚು ಕಾಣಿಸ್ತಾ ಇದೆ. ಭೂಮಿಯ ವಿಚಾರಗಳಿಗೆ ಸ್ವಲ್ಪ ಅಭಿಚಾರ ಕ್ರಿಯೆಗಳಾದಂಥದ್ದಿದೆ.
ಹೌದು
ಸದ್ಯಕ್ಕೆ ಭೂವರಾಹ ಸ್ವಾಮಿಯನ್ನ ಸ್ವಲ್ಪ ಪ್ರಾರ್ಥನೆ ಮಾಡ್ತಾ ಬನ್ನಿ. ಸಾಧ್ಯತೆ ಇತ್ತು ಅಂತಾದರೆ ನೇರವಾಗಿ ಬಂದು ಭೇಟಿ ಮಾಡಿ ಪೂರ್ಣ ವಿಷಯವನ್ನು ಹೇಳ್ತೇನೆ. ಯಾಕೆಂದರೆ ಇಲ್ಲಿ ಅಣ್ಣ ತಮ್ಮದ ಜಗಳಗಳು, ಭೂಮಿ ಕ್ರಯ ವಿಕ್ರಯಾದಿಗಳಲ್ಲಿ ಸ್ವಲ್ಪ ಕೋರ್ಟ್ ಕೇಸ್ ತನಕ ಹೋದಂಥದ್ದು, ಇದೆಲ್ಲ ಆಗಿರುವಂಥ ಲಕ್ಷಣಗಳಿದೆ.
ಆಗಿದೆ ಗುರುಜಿ, ನಡೆದಿದೆ ರೀ, ಇನ್ನೂ ನಡೆದಿದೆ.
ಹೌದು, ಇದೆಲ್ಲ ನಾವೀಗ ಇಲ್ಲಿ ವಿಮರ್ಶೆ ಕೊಡ್ಲಿಕ್ಕೆ ಸಾಧ್ಯತೆ ಇಲ್ಲ. ನೇರವಾಗಿ ಬಂದು ಭೇಟಿ ಮಾಡಿ ಸದ್ಯದ ಪರಿಸ್ಥಿತಿಗೆ ಭೂವರಾಹ ಸ್ವಾಮಿಯನ್ನು ಆರಾಧನೆ ಮಾಡಿ, ಒಳ್ಳೇದಾಗಲಿ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಇನ್ನೊಬ್ರು ಕಾಲರ್ ಇದ್ದಾರೆ ಗುರುಜಿ, ರಮೇಶ್ ಅಂತ ಮಾತಾಡ್ಸೋಣ. ನಮಸ್ತೆ.
ಹಲೋ,
ನಮಸ್ತೆ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಾವು ಮಂಡ್ಯದಿಂದ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿ ಸರ್.
ಡೇಟ್ ಆಫ್ ಬರ್ತ್ ಹೇಳಿ.
ಹಲೋ
ಅವ್ರ ಡೇಟ್ ಆಫ್ ಬರ್ತ್ ಹೇಳಿ ಸರ್. ಟಿ ವಿ ನೋಡ್ಕೊಂಡು ಮಾತಾಡಬೇಡಿ.
ಹಲೋ
ಟಿ ವಿ ನೋಡ್ಕೊಂಡು ಮಾತಾಡಬೇಡಿ. ಡೇಟ್ ಆಫ್ ಬರ್ತ್ ಹೇಳಿ.
ಮೇಡಮ್, ಬ್ರೇಕ್ ಆಯ್ತದೆ ನೀವು ಮಾತಾಡ್ತಾ ಇರೋದು.
ಓಕೆ, ಡೇಟ್ ಆಫ್ ಬರ್ತ್ ಹೇಳಿ ಸರ್.
ಹಲೋ.
ಕಟ್ ಮಾಡಿ ನಾನು ಬೇರೆ.
ಓಕೆ, ಸಂಪರ್ಕ ಕಡಿತವಾಗಿದೆ. ಎಸ್ ಗುರೂಜಿ, ಇನ್ನು ಈ ಕದಳಿ ವಿವಾಹ ಆಗಿರ್ಬೋದು ಅಥವಾ ಈ ಕುಂಭ ವಿವಾಹ ಆಗಿರ್ಬೋದು, ಯಾವಾಗ ಮಾಡಿಸ್ಬೇಕು ಅಂತ ಸರಿಯಾದ ಟೈಮ್ ಯಾವುದು?
ಈಗ ಸರಿಯಾದ ಸಮಯ ಅಂದರೆ ನಾವೀಗ ಒಂದು ವಯಸ್ಕ ವಯಸ್ಸಿಗೆ ಬಂದಂಥ ಹುಡುಗಿಯನ್ನು ಅಥವಾ ಹುಡುಗನನ್ನು ನಾವು ಮೊದಲು ನಾವಿನ್ನೂ ಮದುವೆ ಮಾಡಬೇಕು ಅಂತ ಡಿಸೈಡ್ ಆದರೂ ಕೂಡಲೇ ನಮ್ಮ ಹಿಂದೂ ಧರ್ಮದಲ್ಲಿ ನಾವೇನು ಮಾಡ್ತೇವೆ ಅಂತ ಕೇಳಿದರೆ ಮೊದಲು ಕುಲದ ಗುರುಗಳ ಹತ್ರ ಹೋಗ್ತೇವೆ.
ಹ್ಞೂ
ಗುರುಗಳ ಹತ್ರ ಹೋಗಿ, ಗುರುಗಳ ನಾವು ಇವತ್ತಿಂದ ಜಾತಕವನ್ನು ಬಿಡುಗಡೆ ಮಾಡ್ತಾ ಇದ್ದೇವೆ, ನಿಮ್ಮ ಅನುಗ್ರಹ ಅನ್ನುವಂಥದ್ದು ನಮ್ಮ ಮೇಲೆ ಇರಬೇಕು ಅನ್ನುವಂಥದ್ದು ಗುರುಗಳಲ್ಲಿ ಓಲೈಕೆ ಮಾಡಿಕೊಂಡು ಪ್ರಾರ್ಥನೆ ಮಾಡಿ ಗುರುಗಳ ಪಾದಪೂಜೆ ಭಿಕ್ಷಾವಂದನೆಯನ್ನು ಮಾಡಿ ಆ ಅವರು ಕೊಡುವಂಥ ತೀರ್ಥಪ್ರಸಾದಾದಿಗಳನ್ನು ತಂದು ಮನೆಯಲ್ಲಿಡಬೇಕು. ಅದಾದ ನಂತರದಲ್ಲಿ ಕುಟುಂಬದ ಕುಲ ಜ್ಯೋತಿಷ್ಯರ ಹತ್ರ ಹೋಗಿ ನಾವು ಕೇಳಬೇಕು. ಯಾವಾಗ ನಾವು ನೀವು ಕೇಳಿದಂಥ ಪ್ರಶ್ನೆಗೆ ನಾವು ಯಾವಾಗ ಮದುವೆ ಮಾಡಬೇಕು ಅಂತ ಡಿಸೈಡ್ ಆಗ್ತೇವೆ ಆಗ ಇದನ್ನು ಪ್ರಾರಂಭ ಮಾಡಬೇಕು.
ಹ್ಞೂ ಖಂಡಿತ ಗುರೂಜಿ, ಈ ಬಗ್ಗೆ ಇನ್ನಷ್ಟು ಮಾತಾಡೋಣ. ಒಬ್ರು ಕಾಲರ್ ಇದ್ದಾರೆ. ನಮಸ್ತೆ.
ಹಾಂ ನಮಸ್ತೆ ಮೇಡಮ್.
ನಮಸ್ತೆ, ಎಲ್ಲಿಂದ ಕಾಲ್ ಮಾಡ್ತಿದ್ದೀರಾ?
ನಾವು ಇಲ್ಲಿ ಬಿಜಾಪುರ ಜಿಲ್ಲಾ ಬೊಮ್ಮನಹಳ್ಳಿಯಿಂದ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ಮೇಡಮ್ ಅವರ, ನಾವು ಒಂದು ಕೋಟಿ ರೂಪಾಯಿ ಸಾಲ ಮಾಡ್ಕೊಂಡು ಪೆಟ್ರೋಲ್ ಬಂಕಿಂದ.
ಓಕೆ,
ಎಲ್ಲ ಅಡೆತಡೆಗಳು ಆಗ್ಲತ್ತಿತ್ತಾವ. ಅದು ನಮಗೆಲ್ಲ ಒಂದು ಇಪ್ಪತ್ತು ಕೋಟಿ ರೂಪಾಯಿ ಆಸ್ತಿ ಇದೆ.
ಹಾಂ, ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ಅದು ಅಡೆತಡೆಗಳು ಭಾಳ ಆತಾವ.
ನಮಸ್ತೆ, ಹೇಳಿ.
ನಮಸ್ತೆ ಸರ್.
ಹಾಂ, ಏನು ವಿಷಯವನ್ನು ಕೇಳಬೇಕಿತ್ತು?
ನಾವು ಒಂದರ ಪೆಟ್ರೋಲ್ ಬಂಕ್ ಮಾಡ್ಕೊಂಡು ತ್ರಾಸಲ್ಲಿ ಇದೀವಿ ರೀ. ಒಂದು ಕೋಟಿ ರೂಪಾಯಿ ಸಾಲ ಮಾಡ್ಕೊಂಡಿವಿ.
ಹಾಂ
ಅದು ಸಾಲ ತೀರ್ಲಕ್ಕೆ ಒಂದು ಸ್ವಲ್ಪ ಅಡಚಣೆಗಳು ಭಾಳ ಬರ್ಲಾಕತ್ತಾವ ಗುರೂಜಿ. ಅದಕ್ಕೆ ಹಚ್ಚಿದ್ದೆ.
ಹಾಂ
ನಮ್ಮ ಆಸ್ತಿ ಇದೆ, ಆಸ್ತಿ ಮಾರಾಟ ಮಾಡಿ ಇದು ಮಾಡ್ಬೇಕಂದ್ರೆ ಅದಕ್ಕೆ ತೊಂದರೆ ಆಗ್ಲಕತ್ತದ.
ಹಾಂ ಹಾಂ
ಎಲ್ಲಿ ಯಾವ ಬ್ಯಾಂಕ್ನಲ್ಲಿ ಲೋನು ಯಾರು ಕೊಡ್ತಾ ಇಲ್ಲ.
ಹಾಂ.
ಅದೆಲ್ಲ ದರೊಂದು ಅಡ ಅಡಚಣೆಗಳೇ ಆಗ್ಲಕತ್ತಾವ.
ಈಗ ತೊಂದರೆ ಅನ್ನುವಂಥದ್ದು ಈಗ ಸಾಲ ಮಾಡಿದಂಥದ್ದೇ ಸಮಸ್ಯೆ, ಅದರಿಂದನೇ ಈಗ ಇನ್ನೊಂದು ಕಡೆ ಸಾಲ ತೆಗೆದು ಅದನ್ನು ತೀರಿಸುವಂಥ ಯೋಚನೆ ಮಾಡ್ತಾ ಇದ್ದೀರಾ ಅಲ್ವಾ ಯಜಮಾನ್ರೇ?
ಹಾಂ ಹೌದು ಹೌದು ಸರ್.
ನಿಮ್ಮ ಹೆಸರೇನು?
ನಮ್ಮ ಸಿದ್ದಪ್ಪ ಬಸಪ್ಪ ಕಟ್ಟಿಮನಿ.
ಹಾಂ ಸರಿ. ನಿಮ್ಮ ಕುಲದ ದೇವರ ಹೆಸರು?
ಮಲ್ಲಿಕಾರ್ಜುನ.
ಸರಿ, ನಿಮ್ಮ ಕುಲದೇವರನ್ನು ಮನಸ್ಸಿನಲ್ಲಿ ಒಮ್ಮೆ ಸ್ಮರಣೆ ಮಾಡಿ. ನೂರ ಎಂಟರಲ್ಲಿ ಒಂದು ಸಂಖ್ಯೆಯನ್ನು ಹೇಳಿ.
ಹನ್ನೊಂದು ಸರ್.
ಹನ್ನೊಂದು. ಇಲ್ಲಿ ನೋಡಿ, ದ್ವಿತೀಯದಲ್ಲಿ ಈಗ ಕುಟುಂಬದ್ದೇ ಸ್ವಲ್ಪ ಸಮಸ್ಯೆಗಳೇನಂತ ಕೇಳಿದರೆ ನೋಡಿ, ನೀವು ಕಷ್ಟಪಡ್ತಾ ಇದ್ದೀರಿ, ಇಲ್ಲ ಅಂತ ನಾವು ಹೇಳುವುದಿಲ್ಲ. ಆದರೆ ಹಣ ಬಂದಂಥ ಸಂದರ್ಭಗಳಲ್ಲಿ ಅಥವಾ ನೀವು ಸುಖವಾಗಿರುವಂಥ ಸಂದರ್ಭಗಳಲ್ಲಿ ದೇವತಾನುಗ್ರಹಕ್ಕಾಗಿ ಮಾಡಬೇಕಾಗಿರುವಂಥ ಕೆಲಸಗಳು, ನಿಮ್ಮ ಹಿರಿಯರು ಮಾಡುವಂಥ ಕೆಲಸಗಳು ಯಾವುದೂ ಮಾಡಲಿಲ್ಲ. ಈಗ ಆರೋಗ್ಯ ಸರಿ ಇಲ್ದಲೇ ಇದ್ದಾಗ ಹೋಗ್ಬಿಟ್ಟು ತಿರುಪತಿ ಬೆಟ್ಟ ಹತ್ತಿ ಅಂತ ಹೇಳಿದ್ರೆ ಆಗೋದಿಲ್ಲ.
ಹಾಂ
ಆರೋಗ್ಯ ಸರಿ ಇದ್ದಾಗ ಹತ್ತ ಹತ್ತ ಹತ್ತಿ ಹೋಗಿ ಬರಬೇಕು ಅಲ್ವಾ?
ಹಾಂ ಗುರೂಜಿ.
ಈಗ ಮರಣ ಸಮಯ ಬಂದಾಗ ನಮಗೆ ದೇವರೆಲ್ಲರೂ ನೆನಪಾಗ್ತಾರೆ, ಮತ್ತೆ ದೇವರ ಮೇಲೆ ನಂಬಿಕೆಯೂ ಶುರು ಆಗ್ತದೆ ಅಲ್ವಾ?
ಹಾಂ ಹಾಂ
ಅಲ್ಲಿ ತನಕ ದೇವರನ್ನ ಅವಹೇಳನ ಮಾಡಿದಂಥದ್ದು. ಈಗ ನಿಮ್ಮ ವಿಚಾರದಲ್ಲೂ ಅಷ್ಟೇ, ಈಗ ಕುಟುಂಬದಲ್ಲೆಲ್ಲ ನೀವು ಅಥವಾ ನಿಮ್ಮ ಕುಟುಂಬದಲ್ಲಿ ದೇವತಾ ಅವಹೇಳನಾದಿಗಳನ್ನು ಮಾಡಿದಂಥದ್ದು, ದೇವರ ಪೂಜೆಯನ್ನು ಮಾಡುವಂಥ ಪೂಜೆಯನ್ನು ಅವಹೇಳನ ಮಾಡಿದಂಥದ್ದು, ಸ್ವಲ್ಪ ದೇವರ ವಿಚಾರಗಳಲ್ಲಿ ಹೆಚ್ಚು ಗಮನ ಕೊಡದಲೇ ಇರುವಂಥದ್ದು. ನನ್ನ ಪ್ರಕಾರ ನೀವು ಇನ್ನು ಬದುಕಿದ್ದೀರಿ ಅನ್ನೋದೇ ನನಗೆ ಡೌಟಿನ ವಿಷಯ. ಯಾಕೆ ಅಂತ ಕೇಳಿದರೆ ಇಲ್ಲಿ ದೇವ ಯಾಕೆ ಆ ಮಾತನ್ನು ಹೇಳ್ತಾ ಇದ್ದೇನೆ ಅಂತ ಕೇಳಿದರೆ ನೋಡಿ, ನಿಮ್ಮ ಕುಟುಂಬದ ಕುಲದೇವತೆ ತುಂಬ ಕೋಪತತ್ವಕ್ಕೆ ಹೋಗಿರುವಂಥದ್ದು. ಯಾಕೆ ಅಂತ ಕೇಳಿದರೆ ಈ ಅವಹೇಳನಾದಿಗಳನ್ನು ಮಾಡಿದಂಥದ್ದು, ದೇವರು ಇಲ್ಲ ಅನ್ನುವಂಥದ್ದು ಹೇಳಿ, ಅಥವಾ ಫೋಟೋ ತಗೊಂಡೋಗಿ ಬಿಸಾಡಿದಂಥದ್ದು, ಅಥವಾ ದೇವರಿಗೆ ವರ್ಷಂಪ್ರತಿಯಾಗಿ ಮಾಡುವಂಥದ್ದನ್ನೆಲ್ಲ ಬಿಟ್ಟಂಥದ್ದು, ನಾವು ಸುಖವಾಗಿದ್ದೇವೆ ಅಂತ ಹೇಳಿ ಎಲ್ಲವನ್ನ ಬಿಟ್ಟಂಥ ಲಕ್ಷಣದ ರಾಶಿ ಇದು.
ಹಾಂ
ಅರ್ಥ ಆಯ್ತಾ? ಹಾಗಾಗಿ ಮತ್ತೆ ಇನ್ನೊಂದೇನಾಗಿದೆ ಕೇಳಿದರೆ, ಇಲ್ಲಿ ತುಂಬ ಸ್ವಲ್ಪ ವಾಮಾಚಾರ ಪ್ರಯೋಗಗಳು ನಿಮ್ಮಿಂದ ಸ್ವಲ್ಪ ನೋವನ್ನು ತಿಂದು ದೇವರ ಹತ್ರ ದೂರು ಕೊಟ್ಟಂಥ ಲಕ್ಷಣಗಳು ಇಲ್ಲಿ ಕಾಣಿಸ್ತಾ ಇದೆ.
ಹಾಂ ಹಾಂ
ನಿಮ್ಮ ಜೊತೆಲಿದ್ದವರೇ ಕೆಲವೊಂದೆಲ್ಲ ತೊಂದರೆಗಳನ್ನು ಮಾಡಿರುವಂಥದ್ದೆಲ್ಲ ಇದೆ ಯಜಮಾನ್ರೆ.
ಹಾಂ ಗುರೂಜಿ.
ಹಾಗಾಗಿ ಸದ್ಯಕ್ಕೆ ನಿಮ್ಮ ಕುಲದೇವರನ್ನ ಒಮ್ಮೆ ದರ್ಶನ ಮಾಡಿ, ಸಾಧ್ಯತೆ ಇತ್ತು ಅಂತಾದರೆ ನೇರವಾಗಿ ಬಂದು ಭೇಟಿ ಮಾಡಿ.
ಹಾಂ
ಇದಿನ್ನೂ ಪ್ರಾರಂಭ ಅಷ್ಟೇ. ನನ್ನ ಪ್ರಕಾರ ನೀವು ಸಾಲ ಎಷ್ಟಾಗಿದೆ ಅದು ನನಗೆ ಸಂಬಂಧ ಇಲ್ದಲೇ ಇರುವಂಥ ವಿಷಯ. ತೊಂದರೆ ಶುರು ಆಗಲಿಕ್ಕೆ ಇದಿನ್ನೂ ಪ್ರಾರಂಭವಾಗಿರುವಂಥದ್ದಷ್ಟೇ.
ಹ್ಞೂ
ಅರ್ಥ ಆಯ್ತಾ?
ಹಾಂ ಹಾಂ
ಆದಷ್ಟು ಬೇಗ ಇದನ್ನು ಸರಿ ಮಾಡ್ಕೊಳ್ಳಿಲ್ಲ ಅಂತಾದರೆ ಮೆಟ್ಲಿಂದ ಮೆಟ್ಲು ಮೇಲ್ ಹತ್ತೋದಲ್ಲ, ನೀವು ಮೆಟ್ಲಿಂದ ಮೆಟ್ಲು ಕೆಳಗಿಳಿತಾ ಇದ್ದೀರಾ, ಹಾಗಾಗ್ತದೆ.
ಹಾಂ ಗುರೂಜಿ.
ಮತ್ತು ಇನ್ನೊಂದೇನು ಅಂತ ಕೇಳಿದರೆ, ಆರೋಗ್ಯ ಸಂಬಂಧಿತವಾಗಿರ್ತಕ್ಕಂಥ ಸಮಸ್ಯೆಗಳು ಅನ್ನುವಂಥದ್ದು ಕುಟುಂಬದಲ್ಲಾಗಿರಬಹುದು, ಅಥವಾ ಈಗ ಯಾರು ಫೋನ್ ಮಾಡಿದ್ದಾರೆ ಅವ್ರಿಗೆ ಅದು ಆಗ್ತಾ ಇದ್ದಿರಬಹುದು.
ಹಾಂ ಗುರೂಜಿ.
ಆಯಿತಾ? ಹಾಗಾಗಿ ಇದನ್ನು ನಾವೀಗ ಫೋನಲ್ಲೆಲ್ಲ ಮಾತಾಡ್ತಾ ಕೂರ್ಲಿಕ್ಕಾಗಲ್ಲ. ಕೆಲವೊಂದೆಲ್ಲ ದೇವರಿಗೆ ಅಪಚಾರಗಳೆಲ್ಲ ಆದಂಥದ್ದೆಲ್ಲ ಇದೆ.
ಹಾಂ ಗುರು
ನೀವು ನೇರವಾಗಿ ಬಂದು ಭೇಟಿ ಮಾಡಿ, ಅದಕ್ಕೆ ಸಂಬಂಧಿತವಾಗಿರ್ತಕ್ಕಂಥ ವಿಷಯಗಳನ್ನು ಹೇಳ್ತೇನೆ. ತದನಂತರದಲ್ಲಿ ಮುಂದೆ ತುಂಬ ಚಂದ ಇರುವಂಥ ಯೋಗಗಳಿದೆ. ಯಾಕೆ ಅಂತ ಕೇಳಿದರೆ ಕಪಟೀಚ ಕೇತುಹು ಅಂತ ಹೇಳಿದರೆ ಈ ಕಪಟ ವಿದ್ಯೆಗಳನ್ನು ಮಾಡಿ ಅದರಿಂದ ಹಣ ಸಂಪಾದನೆ ಮಾಡುವಂಥದ್ದು, ಈ ರೀತಿಯೆಲ್ಲ ಮನಸ್ಸಿಗೆ ಪ್ರವೃತ್ತಿ ಅನ್ನುವಂಥದ್ದು ಬರ್ತಾ ಇದೆ ನಿಮಗೆ.
ಹಾಂ ಗುರೂಜಿ.
ಹಾಗಾಗಿ ಅದೆಲ್ಲ ನೋಡುವ, ವಿಮರ್ಶೆಗಳನ್ನು ಕೊಡುವ, ಒಮ್ಮೆ ನೇರವಾಗಿ ಬಂದು ಭೇಟಿ ಮಾಡಿ ನಾನು ವಿಷಯಗಳನ್ನು ಮಾತಾಡ್ತೇನೆ. ಒಳ್ಳೆಯದಾಗಲಿ.
ಓಕೆ, ಧನ್ಯವಾದ ಸಿದ್ದಪ್ಪ ಅವರೇ ಕರೆ ಮಾಡಿದ್ದಕ್ಕೆ.
ಗುರೂಜಿ, ಫೋನ್ ನಂಬರ್ ಏನು ಇದು?
ಎಲ್ಲ ಕೊಡ್ತಾರೆ.
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಇನ್ನೊಬ್ರು ಕಾಲರ್ ಇದ್ದಾರೆ ಗುರುಜಿ, ರಮೇಶ್ ಅಂತ ಮಾತಾಡ್ಸೋಣ. ನಮಸ್ತೆ.
ನಮಸ್ತೆ ಮೇಡಮ್.
ಹ್ಞೂ
ನಮಸ್ತೆ, ಯಾರ ಬಗ್ಗೆ ಕೇಳಬೇಕಿತ್ತು?
ಮಗಳ ಬಗ್ಗೆ ಕೇಳಬೇಕಾಯ್ತು ಮೇಡಮ್.
ಅವ್ರ ಡೇಟ್ ಆಫ್ ಬರ್ತ್ ಹೇಳಿ ಸರ್.
ಹದಿನಾರು ಹನ್ನೆರಡು ಎರಡು ಸಾವಿರ.
ಹದಿನಾರು ಹನ್ನೆರಡು ಎರಡು ಸಾವಿರ. ಟೈಮಿಂಗ್ಸ್ ಹೇಳಿ.
ನಾಲ್ಕು ಮೂವತ್ತು ಬೆಳಗಿನ ಜಾವ.
ಸಂಜೆನಾ? ಬೆಳಗಿನ ಜಾವ ನಾಲ್ಕು ಮೂವತ್ತು.
ಬೆಳಿಗ್ಗೆ ಬೆಳಗಿನ ಜಾವ.
ಓಕೆ, ಗುರೂಜಿ ಇದ್ದಾರೆ, ಮಾತನಾಡಿ ಸರ್.
ಹೌದು.
ನಮಸ್ತೆ, ಹೇಳಿ.
ಓಕೆ, ಗುಡ್ ಮಾರ್ನಿಂಗ್, ನಮಸ್ಕಾರ.
ಹಾಂ
ಮ್ಯಾರೇಜ್ ಬಗ್ಗೆ ಕೇಳಬೇಕಾಯ್ತು ಮೇಡಮ್.
ಹಾಂ ಈಗ ಮಾಡ್ಲಿಕ್ಕೆ ಮುಂದುವರಿತಾ ಇದ್ದೀರಾ?
ಹೌದು ಸ್ವಾಮಿ.
ಆದ್ರೆ ಅವಳಿಗೆ ಹೆಸರೆಂತ
ಮೇಘನಾ ಅಂತ.
ನೋಡಿ, ಅವಳಿಗೆ ಈಗ ಮದುವೆ ಬಗ್ಗೆ ವಿಷಯದ ಬಗ್ಗೆ ಆಸಕ್ತಿಯೇ ಇಲ್ಲ. ನೀವು ಮದುವೆ ಮಾಡ್ತೀನಿ ಅಂದರೆ ಅಪ್ಪ ನನಗೀಗ ಇನ್ನು ಇಷ್ಟ ಇಲ್ಲ, ಇನ್ನು ಸ್ವಲ್ಪ ದಿನ ಬಿಟ್ಟು ಮಾಡುವ, ನಾನು ಇನ್ನೊಂದು ಸ್ವಲ್ಪ ಬೇರೆ ಓದಬೇಕು, ಅಥವಾ ಓದುವಂಥ ವಿಚಾರಗಳಲ್ಲಿ ಹೆಚ್ಚು ಆಸಕ್ತಿ ಬರ್ತಿರುವಂಥ ಲಕ್ಷಣಗಳು.
ಹಾಂ ಹಾಂ
ಮತ್ತು ಇನ್ನೊಂದೇನು ಅಂತ ಕೇಳಿದ್ರೆ, ನೀವು ಯಾವುದಕ್ಕೂ ಸಮೇತ ಅವಳು ರಿಯಾಕ್ಟ್ ಮಾಡೋದಿಲ್ಲ ಅಂತ ಹೇಳಿದ್ರೆ ಆಯಿತು ಇಲ್ಲ ಏನೂ ಹೇಳೋದಿಲ್ಲ, ಸೈಲೆಂಟ್ ಇರೋದು, ಯಾರು ಮಾತಾಡ್ಸಿದ್ರು ಹೆಚ್ಚು ಹೆಚ್ಚು ಮಾತಾಡೋದಿಲ್ಲ, ತಾನಾಯಿತು ತನ್ನ ಕೆಲಸ ಆಯಿತು ಇರುವಂಥ ಒಂದು ಹುಡುಗಿ.
ಹಾಂ ಹಾಂ
ಆದರೆ ಅವಳ ಜಾತಕದಲ್ಲಿ ಮದುವೆಗಿಂತ ಮುಂಚಿತವಾಗಿ ನೀವು ಈಗೇನಾದರೂ ಮದುವೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದಿರಿ ಅಂತಾದರೆ ಒಮ್ಮೆ ನೀವು ನಿಮ್ಮ ಜ್ಯೋತಿಷ್ಯರಲ್ಲಿ ತೋರಿಸಿ ನಂತರದಲ್ಲಿ ಮದುವೆಗೆ ಪ್ರಯತ್ನ ಮಾಡಲಿಕ್ಕೆ ಶುರು ಮಾಡಿ.
ಹಾಂ
ಈಗ ಸದ್ಯದ ಪರಿಸ್ಥಿತಿಗೆ ಮದುವೆ ಹುಡುಕುವುದೆಲ್ಲ ಬೇಡ.
ಹಾಂ ಹಾಂ ಹಾಂ
ಯಾಕೆ ಅಂತ ಕೇಳಿದರೆ ನೋಡಿ, ಮದುವೆ ಮಾಡಿಕೊಡುವಂಥದ್ದು ಹೆಣ್ಣು ಮಗಳು ಮನೆಯಿಂದ ಫಸ್ಟ್ ಹೊರಡಲಿ ಅಂತಲ್ಲ, ಅವಳ ಜೀವನ ಅನ್ನುವಂಥದ್ದು ಸುಖಮಯವಾಗಿರಬೇಕು, ಅದನ್ನು ನೋಡಿ ನೀವು ತೃಪ್ತರಾಗಬೇಕು ಅನ್ನುವಂಥ ವಿಷಯಕ್ಕೆ ಮದುವೆ ಮಾಡೋದು ಅಲ್ವಾ? ಅಥವಾ ಮನೆಯಿಂದ ಓಡ್ಸಕ್ಕೆ ಮದುವೆ ಮಾಡ್ತೀರಾ?
ಹೌದು ಹೌದು. ಇಲ್ಲ ಇಲ್ಲ, ತೃಪ್ತಿ.
ಹಾ, ಆ ರೀತಿ ಅವಳು ಜೀವನದಲ್ಲಿ ಸುಖಮಯವಾಗಿರಬೇಕು ಅಂದರೆ ಇಲ್ಲಿ ಕೆಲವೊಂದು ದೋಷಾದಿಗಳು ಅನ್ನುವಂಥದ್ದಿದೆ.
ಹಾಂ,
ಎಲ್ಲಿಂದ ಫೋನ್ ಮಾಡ್ತಿರೋದು ನೀವು?
ನಾವು ಮಂಡ್ಯದಿಂದ ಮೇಡಮ್.
ಹಾ, ಇಲ್ಲಿ ಕೆಲವೊಂದು ದೋಷಾದಿಗಳು ಅನ್ನುವಂಥದ್ದಿದೆ. ಸರಿಯಾದ ರೀತಿಯಲ್ಲಿ ಆಪರೇಷನ್ ಮಾಡಿದ್ರೆ ಸರಿ ಆಗ್ತದೆ. ಅರ್ಥಾತ್ ಈ ದೋಷಗಳನ್ನು ಸರಿಯಾಗಿ ಪರಿಹಾರ ಮಾಡಿಕೊಂಡ್ರೆ ಅವಳಿಗೆ ತುಂಬ ಚಂದ ಇರುವಂಥ ಯೋಗಗಳು ಬರ್ತದೆ.
ಹಾಂ, ಏನು ಮಾಡಬೇಕು?
ಆ ಸದ್ಯದ ಪರಿಸ್ಥಿತಿಗೆ ಈಶ್ವರನನ್ನ ಆರಾಧನೆ ಮಾಡಲಿ, ಒಮ್ಮೆ ನೇರವಾಗಿ ಬಂದು ಭೇಟಿ ಮಾಡಿ, ಅದಕ್ಕೇನೆಲ್ಲ ಮಾಡಬೇಕು ಅನ್ನುವಂಥದ್ದನ್ನು ನಾನು ಹೇಳ್ತೇನೆ, ಆಯ್ತಾ?
ಓಕೆ,
ಒಳ್ಳೇದಾಗಲಿ.
ಅವಳ ವಿದ್ಯಾಭ್ಯಾಸ.
ಧನ್ಯವಾದ. ಓಕೆ, ಧನ್ಯವಾದ ರಮೇಶ್ ಅವರೇ ಕರೆ ಮಾಡಿದ್ದಕ್ಕೆ. ಎಸ್ ಗುರೂಜಿ, ಇನ್ನು ಈ ಜಾತಕದಲ್ಲಿ ಏಕನಾಡಿ ದೋಷ ಅಂತ ಇರುತ್ತೆ, ಇದರ ಬಗ್ಗೆ ಹೇಳೋದಾದ್ರೆ?
ಎಲ್ಲವೂ ಈ ಮದುವೆಗೆ ಸಂಬಂಧಿತವಾಗಿರುವಂಥ ದೋಷಗಳೇ. ಏಕನಾಡಿ ದೋಷ, ಏಕನಕ್ಷತ್ರ ದೋಷ, ದ್ವಿಕಳತ್ರ ಯೋಗ, ತ್ರಿಕಳತ್ರ ಯೋಗ, ಹಾಗೆ ಈ ಸಪ್ತಮ ದೋಷ ಅನ್ನುವಂಥದ್ದು, ವಿವಾಹ ಪ್ರತಿಬಂಧಕ ದೋಷ ಅನ್ನುವಂಥದ್ದು, ಹಾಗೆ ಇನ್ನೊಂದು ವೈಧವ್ಯ ದೋಷ ಅನ್ನುವಂಥದ್ದು, ವೈಧವ್ಯ ಯೋಗ ಅನ್ನುವಂಥದ್ದು, ಇದು ಎಲ್ಲದಕ್ಕೂ ನಾವು ಸಮೇತ ಅದನ್ನು ಕದಳಿ ವಿವಾಹಾದಿಗಳಿಂದನೇ ಚಿಂತನೆ ಮಾಡುವಂಥದ್ದು. ಈ ಒಂದೊಂದಕ್ಕೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಹೆಸರುಗಳನ್ನು ಹೇಳಿರುವಂಥದ್ದು. ಈಗ ಅರ್ಕ ವಿವಾಹ ಅಂತ ಹೇಳಿದ್ದಾರೆ, ಆಮೇಲೆ ಇನ್ನೊಂದು ಬ ಈ ಬ ಅರ್ಕ ವಿವಾಹಾದಿಗಳು, ಕುಂಭ ವಿವಾಹಾದಿಗಳು, ಈ ಎಲ್ಲದೂ ಸಮೇತ ಅರ್ಥ ಏನು ಕೊಡ್ತದೆ ಅಂತ ಕೇಳಿದರೆ, ಆ ದೋಷ ಅನ್ನುವಂಥದ್ದು ಆ ನಿವೃತ್ತಿ ಆಗಬೇಕು ಅನ್ನುವಂಥ ದೃಷ್ಟಿಯಿಂದನೇ ಈ ಒಂದು ಪ ಪರಿಹಾರ ಕ್ರಮಗಳನ್ನು ಋಷಿಮುನಿಗಳು ಇಟ್ಟಂಥದ್ದು. ಹಾಗಾಗಿ ಇದಕ್ಕೆ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಆಯಾಮಗಳಿದ್ದಾವೆ. ಎಲ್ಲವೂ ನಾವು ಚಿಂತನೆ ಮಾಡುವಂಥದ್ದು ವಿವಾಹಕ್ಕೆ ಪ್ರತಿಬಂಧಕ ಇರುವಂಥದ್ದು. ಈಗ ನಾವು ಮುಖ್ಯವಾಗಿ ಕುಂಭ ವಿವಾಹ, ಕದಳಿ ವಿವಾಹಾದಿಗಳನ್ನು ತಗೊಂಡಂಥದ್ದು ಈ ಕಳತ್ರ ಭಾವ ಅನ್ನುವಂಥದ್ದು ಹೋಗ್ಲಿಕ್ಕೆ ಈ ನಾಡಿ ಸಂಜನಿತ ದೋಷಗಳಿಗೂ ಸಮೇತ ಈ ಅದಕ್ಕೆ ನಾ ಮುಂಚೆ ಹೇಳಿದೆ, ಹೆಣ್ಣು ಮಕ್ಕಳಿಗೆ ಶುಕ್ರ ಶುಕ್ರನನ್ನು ಶಾಂತಿ ಮಾಡುವಂಥದ್ದು, ಗಂಡು ಮಕ್ಕಳಿಗೆ ಸೂರ್ಯನನ್ನು ಶಾಂತಿ ಮಾಡುವಂಥದ್ದು. ಈ ಎಲ್ಲ ದೋಷಗಳು ಸಮೇತ ಈ ಸಂಜನಿತವಾಗಿರುವಂಥ ವಿವಾಹಕ್ಕೆ ಮುಂಚಿತವಾಗಿ ಏನೇನು ದೋಷಗಳು ಬರ್ತದೆ ಅವೆಲ್ಲವೂ ಪರಿಹಾರ ಆಗ್ತದೆ. ನಾವೇನು ಹೆಸರುಗಳನ್ನು ಬೇರೆ ಬೇರೆ ಕೊಡ್ಬೋದು ಅಷ್ಟೇ. ಈ ಸಪ್ತಮ ಸ್ಥಾನ ಅನ್ನುವಂಥದ್ದು ಏಳನೇ ಮನೆ ಅಂತಲೂ ಹೇಳ್ಬೋದು, ಸಪ್ತಮ ಸ್ಥಾನ ಅಂತಲೂ ಹೇಳ್ಬೋದು, ಆದರೆ ಅರ್ಥ ಒಂದೇ. ಹಾಗಾಗಿ ನಾಡಿ ಅನ್ನುವಂಥದ್ದು ಸಮೇತ ಏನಾಗ್ತದೆ, ನಾಡಿ ಅಂತ ಹೇಳಿದರೆ ಒಂದು ಗಳಿಗೆ ಅಂತ, ಆ ಗಳಿಗೆಯ ದೋಷಗಳನ್ನು ನಾವು ಚಿಂತನೆ ಮಾಡುವಂಥದ್ದಕ್ಕೆ ಹೇಳ್ತಾ ಹೋಗ್ತೇವೆ. ಹಾಗಾಗಿ ದೋಷಗಳಿದ್ದರೆ ಮಾತ್ರ ಕದಳಿ ವಿವಾಹ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಮತ್ತೆ ಒಂದೇ ಮದುವೆ ಇದ್ದು ಯೋಗಗಳಿದ್ದಿದ್ರೆ ಮತ್ತೆ ಇನ್ನು ಮದುವೆ ಆಗ್ಲಿಕ್ಕೆ ಆಗೋದೇ ಇಲ್ಲ, ತುಂಬ ಕಷ್ಟ ಆಗ್ತದೆ. ಹಾಗಾಗಿ ಜಾತಕಗಳನ್ನು ವಿಮರ್ಶೆ ಮಾಡಿ ಸರಿಯಾಗಿ ಈ ಪೂಜೆಗಳನ್ನು ಮಾಡಿಕೊಳ್ಳಿ.
ಖಂಡಿತ ಗುರುಜಿ, ನೀವು ಇಷ್ಟು ಹೊತ್ತು ಸಾಕಷ್ಟು ವಿಷಯಗಳನ್ನ ತಿಳಿಸ್ಕೊಟ್ರಿ, ಧನ್ಯವಾದಗಳು. ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಬಹಳಷ್ಟು ಮಾಹಿತಿಯನ್ನು ತಿಳ್ಕೊಂಡ್ವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.